ಆಗಸ್ಟ್ ಐದು ಬೆಂಗಳೂರು ಚಲೋ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಯಶಸ್ವಿಗೊಳಿಸಿ ಕಾರ್ಮಿಕರ ಮುಖಂಡರ ಕರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಕಾರ್ಮಿಕರ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಆಗಸ್ಟ್ ಐದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆ ಹಾಗೂ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕಲು ಸಮಿತಿ ನಿಶ್ಚಯಿಸಿದ್ದು ಕಾರಣ ಸಮಸ್ತ ಕಾರ್ಮಿಕರು ಬೆಂಗಳೂರು ಚಲೋನಲ್ಲಿ ಭಾಗವಹಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕೆಂದು ಕಾರ್ಮಿಕ ಮುಖಂಡರು ಕಾರ್ಮಿಕರಿಗೆ ಕರೆ ನೀಡಿದ್ದಾರೆ ಇದಕ್ಕೆ ಸಂಬಂಧಿಸಿದಂತೆ ಕಾರ್ಮಿಕ ಮುಖಂಡರಾದ ಹೊಸ್ಪೇಟೆಯ ಯಲ್ಲಲಿಂಗ ಹಾಗೂ ಕೂಡ್ಲಿಗೆಯ ಗುನ್ನಳಿ ರಾಘವೇಂದ್ರ ಜಂಟಿ ಹೇಳಿಕೆ ನೀಡಿ ಪ್ರಕರಣ ಕೋರಿದ್ದಾರೆ ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿ ಕಾರ್ಮಿಕರ ವಿಷಯದಲ್ಲಿ ಸರ್ಕಾರ ನ್ಯಾಯಾಲಯದ ಆದೇಶಗಳನ್ನು ಪಾಲಿಸಬೇಕು ಹಾಗೂ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗೆ ಅಗತ್ಯ ಯೋಜನೆಗಳನ್ನು ಜಾರಿಗೆ ತರಬೇಕು ಇನ್ನು ಸೇರಿದಂತೆ ಹತ್ತು ಹಲವು ಪ್ರಮುಖ ಹಕ್ಕೊತ್ತಾಯಗಳನ್ನು ಶೀಘ್ರವೇ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಗುವುದು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುವ ಉದ್ದೇಶವಿದ್ದು ಈ ಮೂಲಕ ಸರ್ಕಾರದ ಕಣ್ಣು ತೆರೆಸುವ ಪ್ರಯತ್ನವನ್ನ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳ ಸಮನ್ವಯ ಸಮಿತಿ ಮಾಡಲಿದೆ ಎಂದರು ಕಾರಣ ಆಗಸ್ಟ್ ಐದರಂದು ಎಲ್ಲ ಕಟ್ಟಡ ನಿರ್ಮಾಣ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಈ ಪ್ರಕಟಣೆಯಲ್ಲಿ ಕೋರಿದ್ದಾರೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಕಟ್ಟಡ ನಿರ್ಮಾಣ ಕಾರ್ಮಿಕರು ಕಟ್ಟಡ ನಿರ್ಮಾಣ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆಯ ತಾಲೂಕು ಘಟಕ ಹಾಗೂ ವಿವಿಧ ಗ್ರಾಮಗಳ ಘಟಕಗಳ ಪದಾಧಿಕಾರಿಗಳು ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ನಮಸ್ತೆ ಕಮಲ್ ಕಮ ಏನು ಚಲೋ ಬೆಂಗಳೂರು ಚಲೋ ಬಗ್ಗೆ ಏನು ಕರೆ ಈಗಾಗಲೇ ಕರ್ನಾಟಕ ರಾಜ್ಯದ ಸಮನ್ವಯ ಸಮಿತಿ ಭಾಗವಾಗಿ ಅಂದರೆ ರಾಷ್ಟ್ರೀಯ ಮಟ್ಟದ ಕೇಂದ್ರ ಸಂಘಟನೆಗಳ ಒಕ್ಕೂಟಗಳು ಎಲ್ಲರೂ ಸೇರಿದಂತೆ ಈಗಾಗಲೇ ನಮ್ಮ ರಾಜ್ಯದ ಕಲ್ಯಾಣ ಮಂಡಳಿಯ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಈ ಹಿಂದಿದ್ದಂಥ ಬಿ ಜೆ ಪಿ ಸರ್ಕಾರದ ಆದಿಯಾಗಿ ಪ್ರೆಸೆಂಟಲ್ಲಿರುವಂಥ ಸಂತೋಷ್ ಲಾಡ್ ಕಾರ್ಮಿಕರ ಆದಿಯಾಗಿ ಕಲ್ಯಾಣ ಮಂಡಳಿ ಅಧಿಕಾರಿಗಳಿಂದ ಹಿಡಿದು ಕಲ್ಯಾಣ ಮಂಡಳಿ ದುಡ್ಡನ್ನು ಇವತ್ತು ಸಿಕ್ಕಾಪಟ್ಟೆ ಬಟ್ಟೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕಟ್ಟಡ ಕಾರ್ಮಿಕರಿಗೆ ಇರುವಂಥ ರಾಜ್ಯದ ಭಾಳಷ್ಟು ಬಹುತೇಕ ಬಡವ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ಬರ್ತಾ ಇಲ್ಲ ಕಾರಣ ಇಷ್ಟೇ ಕಲ್ಯಾಣ ಮಂಡಳಿಯ ದುಡ್ಡನ್ನು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ಖರೀದಿಗಳಿಗೆ ಉಪಯೋಗಿಸಿರ್ತಕ್ಕಂಥ ಹಿಂದಿನ ಬಿ ಜೆ ಪಿ ಸರ್ಕಾರ ಅದರ ಅದೇ ಮತ್ತೆ ಸಂತೋಷ್ ನಾಡೋರು ಕೂಡ ಮಾಡ್ತಾ ಇರೋದರಿಂದ ಕಾರ್ಮಿಕರ ಕಲ್ಯಾಣ ದುಡ್ಡನ್ನು ಇವತ್ತು ಒಂದು ಸ್ಕಾಲರ್ಶಿಪ್ ಹಾಕಿಬಿಟ್ರೆ ಖಾಲಿ ಆಗ್ತಕ್ಕಂಥ ನಿಟ್ಟಲ್ಲಿ ಇವತ್ತು ಹೇಳುವಂಥದ್ದು ಮತ್ತು ಸೆಸ್ ಅಮೌಂಟನ್ನು ಕಲೆಕ್ಷನ್ ಎರಡು ಪರ್ಸೆಂಟ್ ಸೆಸ್ ಕಲೆಕ್ಟ್ ಮಾಡ್ಬೇಕಂತ ಹೇಳಿದೆ ಅದನ್ನು ಕೂಡ ಮಾಡದೇ ಇರ್ತಕ್ಕಂಥದ್ದು ಮತ್ತು ಒಟ್ಟಾರಾಗಿ ಕಾರ್ಮಿಕರ ಮಕ್ಕಳಿಗೆ ಬಳಸಬೇಕಂತಂದೇನು ಆ್ಯಕ್ಟ್ ಆಗಿದೆ ತೊಂಬತ್ತಾರ ಕಲ್ಯಾಣ ಮಂಡಳಿ ಆ್ಯಕ್ಟು ಆ ಆ್ಯಕ್ಟನ್ನು ಉಲ್ಲಂಘನೆ ಮಾಡ್ತಕ್ಕಂಥ ನಿಟ್ಟಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ರಾಜ್ಯದ ಒಟ್ಟಾರೆಯಾಗಿರುವಂಥ ಎಲ್ಲ ಸಮನ್ವಯ ಸಮಿತಿಯ ಸಂಘಟನೆಗಳು ಒಟ್ಟುಗೂಡಿ ನಾಳೆ ಮುಖ್ಯಮಂತ್ರಿ ಮನೆ ನಾಲ್ಕಕ್ಕೆ ನಾವು ಒಂದು ಚಲೋವನ್ನು ಹಾಕ್ತಾ ಈ ಚಲೋದಲ್ಲಿ ನಾವು ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಿದ್ದು ಈ ಚಲೋ ಹೋರಾಟದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಏನು ಸಿಗಬೇಕಿತ್ತೆ ಕಾನೂನು ರೀತಿಯಲ್ಲಿ ಸೌಲಭ್ಯಗಳು ಸಿಗಬೇಕಂತ ನಿಟ್ಟಲ್ಲಿ ನಾವು ವಿಜಯನಗರ ಜಿಲ್ಲೆಯಿಂದಲೇ ಸುಮಾರು ನೂರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ಒಂದು ಟ್ರೈನ್ ಮೂಲಕ ಬಸ್ ಮೂಲಕ ಟ್ರ್ಯಾ ಟ್ಯಾಕ್ಸ್ಗಳ ಮೂಲಕ ಹೋಗ್ತಾ ಇದ್ದೀವಿ ಸೊ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಅವರಿಗೆ ಇವರು ಮನದಟ್ಟು ಮಾಡಬೇಕು ಒಂದು ಸಮಗ್ರ ತಿಳುವಳಿಕೆಯನ್ನು ಕಾನೂನನ್ನು ತಿಳ್ಕೊಂಡು ನಿಜವಾಲ್ ಕೂಡ ಕಾರ್ಮಿಕರಿಗೆ ಏನು ಸೌಲಭ್ಯ ಸಿಗಬೇಕಾಗಿದೆ ಅದನ್ನು ಕೊಡಬೇಕಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ ಸೊ ಹಾಗಾಗಿ ಕಾರ್ಮಿಕ ಸಚಿವರು ಮತ್ತು ಅಲ್ಲಿರುವಂಥ ಕಲ್ಯಾಣ ಮಂಡಳಿಯ ಸಿ ಓ ಅವರು ಈ ಕೂಡಲೇ ಕಾರ್ಮಿಕರ ಸಂಬಂಧಪಟ್ಟಂಥ ಕಾಲರ್ಶಿಪ್ ಮದುವೆ ಸಾಧನ ಪಿಂಚಣಿ ಮೆಡಿಕಲ್ಲು ಆಮೇಲೆ ಆನ್ಲೈನ್ ಸಮಸ್ಯೆ ಒಟ್ಟಾರಾಗಿ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ಸಿಗಬಾರ್ದು ಅಂತ ನಿಟ್ಟಿನಲ್ಲಿ ಬೋಗಸ್ ಕಾಡ್ ಹೆಸರಿನಲ್ಲಿ ಇವರು ಒಂದು ನೆಪವನ್ನು ಒಡ್ಡಿ ಸೌಲಭ್ಯ ವಂಚಿತರಾಗಿ ಮಾಡ್ತಕ್ಕಂಥದ್ದು ಹಿನ್ನೆಲೆ ಒಳಗಡೆ ನಾವು ಖಂಡನೆ ಮಾಡ್ತಾ ಈ ಮುಖ್ಯಮಂತ್ರಿ ಮನೆ ಚೋಲಾಗಿ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ವಿ ಭವ್ಯ ಬಂಗಲೆಗಳನ್ನು ಕಟ್ತಕ್ಕಂಥ ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ತುಂಬ ಅಧೋಗತಿಗೆ ಬರ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಕಾರಣ ಇಷ್ಟೇ ಇವತ್ತು ಕಲ್ಯಾಣ ಮಂಡಳಿ ಆ್ಯಕ್ಟ್ ಆಗಿರ್ತಕ್ಕಂಥದ್ದು ತೊಂಬತ್ತಾರಲ್ಲಿ ಕಾರ್ಮಿಕರ ಮಕ್ಕಳಿಗೋಸ್ಕರ ಮತ್ತು ಕಾರ್ಮಿಕರ ಒಳಿತಿಗಾಗಿ ಇಂಥ ಒಂದು ನಿಧಿಯನ್ನು ದುರ್ಬಳಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿರುವಂಥ ಈ ಹಿಂದೆ ಮತ್ತು ಈಗಿರುವಂಥ ಸರ್ಕಾರದ ಆದಿಯಾಗಿ ಇದನ್ನೆಲ್ಲವೂ ಕೂಡ ಕಡಿಮೆಗೊಳಿಸ್ಬೇಕು ಮತ್ತು ಜನರಿಗೆ ಸಿಗಬೇಕಾದಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಮನೆ ಚೋಲೋ ಅಣ್ಣ ರಾಜ್ಯ ಮಟ್ಟದ ಎಲ್ಲ ಸಂಘಟನೆ ಒಟ್ಟುಗೂಡಿ ಹೋಗ್ತಾ ಇರೋದರಿಂದ ವಿಜಯನಗರ ಜಿಲ್ಲೆ ಇರ್ತಕ್ಕಂಥ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕ ಸಹೋದ್ಯೋಗಿ ಬಂಧುಗಳು ಅಂದರೆ ನಮ್ಮ ಕಟ್ಟಡ ಕಾರ್ಮಿಕರು ಸಾಕಷ್ಟು ಸಂಖ್ಯೆಯಲ್ಲಿರ್ತಾರೆ ಅಂದರೆ ಎಲ್ಲ ಕಾರ್ಮಿಕರು ಸೇರಿದಂತೆ ಮಹಿಳಾ ಕಾರ್ಮಿಕರು ಕೂಡ ಸೇರಿದಂತೆ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಒಂದು ಸಂದಿಗ್ಧರಾಗಿ ನಾವೆಲ್ಲರೂ ಕೂಡ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಹೇಳಿ ನಮ್ಮ ವಿಜಯನಗರ ಜಿಲ್ಲೆಯ ಭಾಗವಾಗಿ ಹೂಳಿಗೆ ತಾಲೂಕಿನ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರ ಬಂಧುಗಳಲ್ಲಿ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ನಾನು ಕಟ್ಟಡ ಕಾರ್ಮಿ ಸಂಘಟನೆಯ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಏನು ಲಿಂಗ ಅಂತೇಳಿ ವಿಜಯನಗರ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಜಿಲ್ಲೆಯ ಒಳಗಡೆ ನಾನು ಕಟ್ಟಡಕಾರಿ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಥ್ಯಾಂಕ್ ಯು

धिकारा धिकारा धिकारा